ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇವತ್ತಿನ ಶುಭೋದಯ ಕೆಲವರು ನಿಜವಾಗಿಯೂ ಅರ್ಥ ಮಾಡಿಕೊಂಡು ಪರಿವರ್ತನೆ ಆದರೆ ಒಳ್ಳೆಯದು ಅನಿಸುತ್ತೆ. ಅದೇನು ಅಂತೀರಾ? ಇಂದು ನನಗೊಬ್ಬ ವ್ಯಕ್ತಿ ಅಂದರೆ ಸೇಲ್ಸ್ ಮ್ಯಾನೇಜರ್ ಅವರು ತುಂಬಾ ಜನನ ಪ್ರತಿದಿನ ಅವರು ಭೇಟಿ ಆಗ್ತಾರೆ. ಅಂಥವ್ರು ಕೇಳಿದ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವರು ಭೇಟಿ ಆದವರಲ್ಲಿ ಎರಡು ಗುಂಪಿನ ವ್ಯಕ್ತಿಗಳು ಸಿಗ್ತಾರೆ. ಒಬ್ರು ನನ್ನ ಹಣೆ ಬರಹ ಸರಿಯಿಲ್ಲ ಅನ್ನೋರು, ಇನ್ನೊಬ್ರು ನನ್ನ ಟೈಮೇ ಸರಿ ಇಲ್ಲ, ಅಂದ್ರೆ ನನ್ನ ಸಮಯನೇ ಸರಿಯಿಲ್ಲ, ಏನು ಮಾಡಕ್ ಹೋದ್ರೆ ಏನೋ ಆಗ್ತಾ ಇದೆ ಅಂತ ಹೇಳಿ ಕೆಲವರು ತಮ್ಮ ಹಣೆ ಬರಹವನ್ನು ದೂಷಿಸಿದರೆ ಕೆಲವರು ತಮ್ಮ ಸಮಯವನ್ನು ದೂಷಿಸುತ್ತಾರೆ. ಏಕೆ ಅಂತ ಇದು ನಿಜವಾಗಿಯೂ ತುಂಬಾನೇ ಸುಲಭವಾದ ಪ್ರಶ್ನೆ ಎನ್ನುತ್ತೆ ನನ್ನ ಅನುಭವದ ಮಾತು. ಅದು ಹೇಗೆ ಸಾಧ್ಯ ಅಂತೀರಾ? ಯಾವ ವ್ಯಕ್ತಿ ಅಥವಾ ಯಾವ ಗುಂಪಿನ ವ್ಯಕ್ತಿಗಳು ನನ್ನ ಹಣೆ ಬರಹ ಸರಿ ಇಲ್ಲ ಎನ್ನುತ್ತಾರೋ ಅಂಥವರು ನೂರಕ್ಕೆ ತೊಂಬತ್ತೈದರಷ್ಟು ಜನ ಶೇಕಡಾವಾರು ಅವರು ತಮ್ಮ ನಿಯತ್ತನ್ನ ತಾವು ಪರೀಕ್ಷೆ ಮಾಡ್ಕೋಬೇಕು ಮೊದಲು, ದೇವರನ್ನ ದೋಷಿಸುವ ಬದಲು. ಯಾಕೆಂದ್ರೆ ಇಂತಹ ವ್ಯಕ್ತಿಗಳು ಅಂದ್ರೆ ತಮ್ಮ ಹಣೆ ಬರಹವನ್ನು ದೋಷಿಸುವ ವ್ಯಕ್ತಿಗಳ ಗುಂಪಿಗೆ ಸೇರಿರೋರು ಅವರಿಗೆ ಒಳ್ಳೆಯದು ಮಾಡುವುದು ಇರಲಿ, ಜೀವನದಲ್ಲಿ ತುಂಬಾ ಕೆಟ್ಟದ್ದೇ ಮಾಡಬೇಕು ಅನ್ನುವ ಮನೋಭಾವ ಇರುತ್ತೆ. ಅದರ ಜೊತೆಗೆ ಯಾರು ಉದ್ಧಾರ ಆಗಕ್ಕೂ ಬಿಡಲ್ಲ, ಅಥವಾ ಯಾರಾದರೂ ಉದ್ಧಾರ ಆದರೆ ಸಹಿಸ್ಕೊಳ್ಳೋದಿಲ್ಲ, ಮತ್ತೆ ಇವರು ಉದ್ಧಾರ ಆಗೋದಕ್ಕೆ ಪ್ರಯತ್ನ ಮಾಡೋದಿಲ್ಲ. ಇವರ ಸಮಯವನ್ನ ಬೇರೆಯವರ ಜೀವನದ ಬಗ್ಗೆ ಯೋಚನೆ ಮಾಡುವುದರಲ್ಲೇ ಕಳೆದು ಬಿಟ್ಟಿರ್ತಾರೆ. ಹಾಗಾಗಿ ಇವರಿಗೆ ದೇವರು ಯಾವಾಗಲೂ ನಿಜವಾಗಿಯೂ ತೊಂದರೆಯನ್ನ ಅಥವಾ ಇವರಿಗೆ ಶಾಪ ಕೊಟ್ಟು ಯಾವಾಗಲೂ ಇವರ ಹಣೆ ಬರನೇ ಸರಿ ಇಲ್ಲದ ಹಾಗೆ ಮಾಡಿರ್ತಾನೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಈ ಗುಂಪಿಗೆ ಸೇರಿದವರಲ್ಲಿ ಶೇಕಡ ನೂರಕ್ಕೆ ತೊಂಬತ್ತೈದರಷ್ಟು ಜನ ಈ ರೀತಿ ಅನುಭವವನ್ನು ಅಂದರೆ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ, ಹಾಗೆ ಮುಂದೆ ಜೀವನ ಸಾಗಿಸ್ತಾ ಇರ್ತಾರೆ. ಆದರೆ ಅವರು ಬದಲಾಗಲ್ಲ. ಆದರೆ ಇನ್ನೊಂದು ಗುಂಪಿನ ವ್ಯಕ್ತಿಗಳು ಅಂದರೆ ನನ್ನ ಸಮಯ ಸರಿ ಇಲ್ಲ ಅಥವಾ ಟೈಮ್ ಸರಿ ಇಲ್ಲ ಎನ್ನುವರು, ಇಂತಹ ವ್ಯಕ್ತಿಗಳಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಜನರು ನಿಜವಾಗಿಯೂ ನಿಯತ್ತಾಗಿರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ಆದರೂ ಅವರಿಗೆ ದೇವರು ಕಷ್ಟ ಕೊಟ್ಟಿರ್ತಾನೆ. ಇದರ ಹಿಂದೆ ಒಂದು ಚಿಕ್ಕ ಹಾಗೂ ಸುಲಭವಾದ ಮತ್ತು ಒಳ್ಳೆಯ ಕಾರಣ ಇದೆ. ಅದೇನಪ್ಪ ಅಂದ್ರೆ, ದೇವರು ಅವರಿಗೆ ಮುಂದೆ ಅಂದರೆ ಮುಂಬರುವ ದಿನಗಳಲ್ಲಿ ಯಾವುದೋ ಒಂದು ವಿಶೇಷವಾದ ಅಥವಾ ಅದ್ಭುತವಾದ ಅಥವಾ ಸಂತೋಷದ ಸಂಗತಿ ಅಥವಾ ಏನೋ ಒಂದು ಅವರಿಗೆ ಕೊಡುವ ಮನಸ್ತಿ ಮನಸ್ಸನ್ನು ಮಾಡಿರ್ತಾನೆ. ಅಂತಹ ಸಮಯದಲ್ಲಿ ಅವರು ದೇವರು ಅಂಥವರಿಗೆ ಒಂದಿಷ್ಟು ದಿನ ಕಷ್ಟಗಳ ಜೀವನ ನಡೆಸಲಿ ಅಂತ ನಿಜವಾಗಿ ಅವರಿಗೆ ಕಷ್ಟ ಕೊಟ್ಟಿರ್ತಾನೆ. ಅದನ್ನು ಇವರು ಸಹಿಸಿಕೊಂಡು ಸಹನೆಯಿಂದ ನಿಜವಾಗಿ ಮುನ್ನುಗ್ಗಿದರೆ ಅವರ ಮುಂದಿನ ಜೀವನ ಖಂಡಿತ ಚೆನ್ನಾಗಿರುತ್ತೆ. ಅಂಥವರ ಮೇಲೆ ದೇವರು ಯಾವಾಗಲೂ ಕರುಣೆ ಇಟ್ಟಿರ್ತಾನೆ ಮತ್ತು ಅಂಥವ್ರನ್ನ ಕೈ ಬಿಡಲ್ಲ ಎನ್ನುವುದು ನನ್ನ ಮನದಾಳದ ಮಾತು ಮತ್ತು ನನ್ನ ಸ್ವಂತ ಅನುಭವದ ಮಾತು. ಏನಂತೀರಾ?
ಈ ಅನಿಸಿಕೆ ಅಥವಾ ಅಭಿಪ್ರಾಯವನ್ನು ಅಥವಾ ನಿಮಗೆ ಈ ರೀತಿ ಏನಾದರೂ ಮನೋಭಾವ ಇದ್ದರೆ ಬದಲಾಗಬೇಕಾ ಇಲ್ಲವೆನ್ನುವ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.